ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಕೃಷ್ಣನ ಹೆಜ್ಜೆಯ ಗುರುತುಗಳನ್ನು ಎರಡು ವಿಭಿನ್ನವಾದ ಶೈಲಿಯಲ್ಲಿ ಏಳು ರೀತಿಯ ಒಂದು ಹೆಜ್ಜೆ ಗುರುತುಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ತುಂಬಾನೇ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ, ನಿಮಗೂ ಕೂಡ ಇಷ್ಟವಾಗುತ್ತದೆ. ನೋಡಿ, ಮೊದಲು ನಾನು ಅಕ್ಕಿ ಹಿಟ್ಟಿನಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟನ್ನು ತೆಗೆದುಕೊಳ್ಳಿ. ಅಂದರೆ ಎಷ್ಟು ಹೆಜ್ಜೆಯ ಗುರುತುಗಳನ್ನು ಹಾಕ್ತೀರಿ ಅನ್ನೋದ್ರ ಮೇಲೆ ನೀವು ಅಕ್ಕಿ ಹಿಟ್ಟನ್ನು ತೆಗೆದುಕೋಬೇಕಾಗುತ್ತೆ. ಅದಕ್ಕೆ ನೀವು ಸ್ವಲ್ಪ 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 ನೀರನ್ನು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಅದು ಯಾವ ರೀತಿ ಇರಬೇಕು ಅಂತಂದರೆ, ಈಗ ನಾವು ಮಕ್ಕಳಿಗೆ ಸರಿ ತಿನ್ನಿಸ್ತೀವಲ್ಲ, ರಾಗಿ ಸರಿ ಆಗಿರ್ಬೋದು, ಅಕ್ಕಿ ಗಂಜಿ ಆಗಿರ್ಬೋದು, ಅಷ್ಟರ ಮಟ್ಟಿಗೆ ನೀವು ಅದನ್ನು ಕಲಸಿಕೊಳ್ಳಬೇಕಾಗುತ್ತದೆ. ಅದನ್ನು ಕಲಸಿಕೊಂಡು ನಂತರದಲ್ಲಿ ನಾವು ಹೆಜ್ಜೆಯ ಗುರುತುಗಳನ್ನು ಸಿದ್ಧತೆ ಮಾಡಬೇಕಾಗುತ್ತದೆ. ಆ ಹೆಜ್ಜೆ ಗುರುತುಗಳು ಯಾವ ರೀತಿ ಹಾಕಬೇಕು ಅಂತ ಅಂದ್ರೆ, ನಾವು ಮೊದಲು ಎರಡು ಕೈಯನ್ನು ಸಹ ಉಪಯೋಗಿಸ್ಬೇಕು. ಒಂದೊಂದು ಕೈಯಲ್ಲಿ ಒಂದೊಂದು ಸರಿ ಉಪಯೋಗಿಸ್ಕೋಬೇಕಾಗುತ್ತೆ. ಮೊದಲು ಮೊದಲು ಬಲಗಡೆಯ ಕೈಯನ್ನು ತೆಗೆದುಕೊಳ್ಳೋಣಂತೆ. ನಾವು ಏನ್ ಮಾಡ್ಬೇಕಂದ್ರೆ ಮೊದಲು ಮುಷ್ಟಿಯನ್ನು ಕಟ್ಟಬೇಕು. ಮುಷ್ಟಿಯನ್ನು ಸ್ವಲ್ಪ ಸಡಿಲಗೊಳಿಸಿ ನಂತರದಲ್ಲಿ ಆ ಒಂದು ಗುರುತುಗಳನ್ನು ನಾವು ಹಾಕ್ಬೇಕಾಗುತ್ತೆ. ನೀವು ನೆಲದ ಮೇಲೆ ನಾನು ಯಾವ ರೀತಿ ನೋಡಿ ಹಾಕೋದನ್ನ ತಿಳಿಸ್ಕೊಡ್ತಾ ಇದ್ದೇನೆ. ಇದನ್ನ ನಾನು ನಿಮ್ಗೆ ಲಾಸ್ಟ್ ಇಯರ್ ಕೂಡ ತಿಳಿಸ್ಕೊಟ್ಟಿದ್ದೆ, ಈ ಸರಿ ಎರಡು ರೀತಿಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಮೊದಲು ನಾವು ಬಲಗಡೆ ಕೈಯಿಂದ ಹೆಜ್ಜೆಯ ಗುರುತುಗಳನ್ನು ಹಾಕಬೇಕಾಗುತ್ತದೆ. ಯಾವ ರೀತಿ ಬರುತ್ತೆ ಅಂತೇಳಿ ಇದರ ಮೇಲೆ ನಿಮಗೆ ಅದು ಮೊದಲು ಸ್ಪಷ್ಟವಾಗಿ ಚಿತ್ರಣ ಮೂಡಿರೋದಿಲ್ಲ. ಅದರ ಮೇಲೆ ನೀವು ಸ್ವಲ್ಪ ಸ್ವಲ್ಪ ನೀವೇನು ಒಂದು ಕಲಸಿ ಇಟ್ಕೊಂಡಿರ್ತೀರ ಅಕ್ಕಿ ಹಿಟ್ಟಿಂದ, ಅದನ್ನ ಸ್ವಲ್ಪ ಸ್ವಲ್ಪನೇ ನೀವು ಆ ಹೆಜ್ಜೆಯ ಗುರುತಿನ ಮೇಲೆ ಹಾಕ್ಬಿಟ್ರೆ ನೀವು ಸೇಮ್ ನೀವು ನಿಮ್ಮ ಕಾಲಿನ ಗುರುತು ಯಾವ ರೀತಿ ಇರುತ್ತೋ ಅದೇ ರೀತಿನೇ ಬರ್ತಾ ಹೋಗುತ್ತದೆ. ನಿಮ್ಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಜನ್ಮಾಷ್ಟಮಿ ಎಂದು ನಾವು ಶ್ರೀಕೃಷ್ಣನ ಜನ್ಮದಿನವನ್ನು ಆಚರಿಸ್ತೇವೆ. ಅವತ್ತಿನ ದಿವಸ ಎಲ್ಲರೂ ಕೂಡ ಖುಷಿಯಾದ ವಿಚಾರ. ಯಾಕಂದ್ರೆ ಅದರಲ್ಲೂ ನಾವು ಮಕ್ಕಳಿರೋ ಮನೇಲಂತೂ ತುಂಬಾನೇ ಖುಷಿ ಪಡ್ತಾರೆ. ಅವ್ರಿಗೆ ವಿಭಿನ್ನವಾದ ರೀತಿಯಲ್ಲಿ ಕೃಷ್ಣನ ಒಂದು ವೇಷ ಹಾಕೋದಾಗ್ಲಿ ಅಥವಾ ಒಂದು ರಾಧೆಯ ವೇಷ ಹಾಕೋದಾಗ್ಲಿ ತುಂಬಾನೇ ಒಂದು ವಿಶೇಷವಾಗಿ ಅಲಂಕಾರ ಮಾಡಿ ಸ್ಕೂಲಲ್ಲೂ ಅಷ್ಟೇನೆ, ಮನೆಯಲ್ಲೂ ಅಷ್ಟೇನೆ ತುಂಬಾ ಒಂದು ವಿಶೇಷವಾಗಿಯೇ ಈ ಒಂದು ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡ್ತೇವೆ. ನೋಡಿ, ನಾವು ಮೊದಲು ಹೆಜ್ಜೆ ಗುರುತು ಹಾಕಿದ್ಮೇಲೆ ಬೆರಳಿನ ಗುರುತನ್ನು ಮಾಡ್ಬೇಕಲ್ಲ, ಅದನ್ನ ಯಾವ ರೀತಿ ಅಂತಂದ್ರೆ ನಮ್ಮ ಬೆರಳುಗಳು ಯಾವ ರೀತಿ ಇರುತ್ತೋ ಅದರ ರೀತಿನೇ ನಾವು ಹಾಕ್ಬೇಕಾಗತ್ತೆ. ಮೊದಲು ಹೆಬ್ಬೆರಳು, ನಂತರದಲ್ಲಿ ಅದರ ನಂತರದ ಬೆರಳು, ಹೀಗೆ ನಾವು ಐದು ಬೆರಳುಗಳ ಗುರುತುಗಳನ್ನು ಕೂಡ ಹಾಕ್ಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತೇಳಿ. ಇದೇ ರೀತಿನೇ ಈಗ ನಾವು ಎಡಗಡೆಯ ಕೈಯನ್ನು ಉಪಯೋಗಿಸ್ಕೊಂಡು ಎಡಗಡೆಯ ಪಾದದ ಗುರುತನ್ನು ಸಹ ಹಾಕ್ಬೇಕಾಗುತ್ತದೆ. ಇದನ್ನ ನೀವು ಎಷ್ಟು ಒಂದು ಗುರುತುಗಳು ಹಾಕ್ಬೇಕು ಅನ್ಕೊಂಡಿರ್ತೀರೋ ಅಷ್ಟ್ರ ಮಟ್ಟಿಗೆ ನೀವು ಕಲಸಿಕೊಳ್ಳಿ. ಸ್ವಲ್ಪ ಕಡಿಮೆ ಬಿದ್ದರೆ ಮತ್ತೊಮ್ಮೆ ಸ್ವಲ್ಪ ನೀರು ಮತ್ತು ಅಕ್ಕಿ ಹಿಟ್ಟನ್ನು ಹಾಕಿ ಕಲಸಿಕೊಂಡು ಗುರುತುಗಳನ್ನ ಹಾಕ್ತಾ ಬನ್ನಿ. ಇದನ್ನ ನೀವು ಬಾಗಿಲಿಂದ ಹಿಡಿದು ದೇವರ ಮನೆಯವರೆಗೂ ಹಾಕುವುದು ತುಂಬಾ ಒಳ್ಳೇದು. ಅಂದ್ರೆ ಕೃಷ್ಣ ನಮ್ಮ ಮನೆಯೊಳಗೆ ಬರ್ತಾ ಇದ್ದಾನೆ ಅನ್ನೋ ಒಂದು ಸೂಚನೆಗೆ ನಾವು ಆ ತರ ಹೆಜ್ಜೆ ಗುರುತುಗಳನ್ನ ಹಾಕ್ತಾ ಇರ್ತೇವೆ. ದೇವರ ಮನೆಯಲ್ಲಿ ಹಾಕುವುದಂತೂ ತುಂಬಾನೇ ಶುಭ ಸೂಚನೆ ಅದು. ಅದರಲ್ಲೂ ನಿಮ್ಮ ಮನೇಲಿ ಏನಾದ್ರು ಪುಟ್ಟ ಮಕ್ಕಳಿದ್ರೆ ಅವರ ಕಾಲಿನ ಬೆರಳಿಗೇನೆ ನೀವು ಈ ರೀತಿಯಾಗಿ ಅಕ್ಕಿ ಹಿಟ್ಟಲ್ಲಿ ಕಲ್ಸ್ಕೊಂಡ್ಬಿಟ್ಟು ಅವರ ಒಂದು ಕಾಲಿನ ಗುರುತನ್ನ ಅದ್ರ ಮೇಲೆ ಹಾಕ್ಬಿಟ್ಟು ನೀವು ಒಂದು ಅವರಿಂದ ಅವರಿಂದ ಒಂದು ಹೆಜ್ಜೆಯನ್ನು ಇಡಿಸಿದಾಗ ನೀವು ಈ ರೀತಿಯಾಗಿ ನನಗೆ ತಿಳಿಸ್ಕೊಡೋ ರೀತಿಯಲ್ಲಿ ಕಷ್ಟನೇ ಪಡ್ಬೇಕಾಗಿಲ್ಲ. ಮಕ್ಕಳ ಹೆಜ್ಜೆ ಗುರುತೆ ತುಂಬಾ ಚೆನ್ನಾಗಿ ಬಿದ್ದಿರುತ್ತೆ. ಅದು ಒಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನಿಮ್ಮ ಮಕ್ಕಳ ಹೆಜ್ಜೆ ಗುರುತೆ ಅಲ್ಲಿ ಬಿದ್ದಿರೋದ್ರಿಂದ ನಿಮಗೂ ಒಂಥರ ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಅಂತೇಳಿ. ನೋಡಿ, ಈಗ ಒಂದು ರೀತಿಯಲ್ಲಿ ಆಯ್ತು. ಈಗ ಮತ್ತೊಂದು ರೀತಿಯಲ್ಲಿ ನಾನು ಅಕ್ಕಿ ಹಿಟ್ಟಿನಲ್ಲೇ ನೀವು ರಂಗೋಲಿ ಹಾಕೋಬಹುದು ಅಥವಾ ರಂಗೋಲಿ ಹಿಟ್ಟಿನ ಅದನ್ನ ಹಾಕೊಳ್ಳಿ, ಅದು ನಿಮ್ಮ ಒಂದು ಆಯ್ಕೆ ಆಗಿರುತ್ತದೆ.
ಈಗ ನಾನು ಒಂದು ರಂಗೋಲಿ ಹಿಟ್ಟಿನಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ಮೊದಲು ಇಂಟು ರೀತಿಯಲ್ಲಿ ಹಾಕೋಬೇಕು. ಇಂಟು ರೀತಿ ಯಾವ ರೀತಿ ಅಂದ್ರೆ ಮೇಲೆ ಸ್ವಲ್ಪ ದೊಡ್ಡದಾಗಿ ಬರಬೇಕು, ಕೆಳಗೆ ಸ್ವಲ್ಪ ಚಿಕ್ಕದಾಗಿ ಭಾಗ ಬರ್ಬೇಕು. ಅಂದ್ರೆ ಇಮ್ಮ ಇಮ್ಮಡಿ ಯಾವ ರೀತಿ ಇರುತ್ತೋ ಅಷ್ಟು ಆ ರೀತಿಯಾಗಿ ನೀವು ಒಂದು ಗುರುತನ್ನು ಹಾಕೋಬೇಕಾಗುತ್ತದೆ. ಈಗ ಎರಡು ಪಾದದ ಗುರುತನ್ನು ಹಾಕ್ತಾ ಇದ್ದೇನೆ ನೋಡಿ. ಇದನ್ನ ನೀವು ತುಂಬಾ ಸರಳವಾಗಿ ತುಂಬಾ ವಿಶೇಷವಾಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸೋ ರೀತಿಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ ನೋಡಿ. ಕೆಳಗೆ ಸ್ವಲ್ಪ ಹಾಫ್ ಸರ್ಕಲ್ ಬರೋ ತರ ನೀವು ಒಂದು ಕವರ್ ಮಾಡಬೇಕಾಗುತ್ತದೆ. ಮೇಲು ಭಾಗದಲ್ಲೂ ಅಷ್ಟೇನೆ. ಹಾಗೆ ಐದು ಬೆರಳುಗಳು ಯಾವ ರೀತಿ ನಮಗೆ ಗುರುತುಗಳಿರುತ್ತೋ ಅದೇ ಗುರುತುಗಳನ್ನು ಅದ್ರ ಮೇಲೆ ಹಾಕಿ, ಹಾಗೆ ಅದ್ರ ಮೇಲೆ ನೀವು ಸ್ವಲ್ಪ ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡಬೇಕಾಗುತ್ತದೆ. ಹಾಗೆ ಕೃಷ್ಣ ಜನ್ಮಾಷ್ಟಮಿ ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಹುಣ್ಣಿಮೆ ಆಗಿ ಎಂಟನೇ ದಿವಸ ಬರುವಂಥದ್ದು. ಕೃಷ್ಣ ಪಕ್ಷ ಅಷ್ಟಮಿ ತಿಥಿಯೆಂದು ಆಚರಣೆ ಮಾಡ್ತೇವೆ. ಕೃಷ್ಣ ಜನ್ಮಾಷ್ಟಮಿಯನ್ನು ಗೋಕುಲಾಷ್ಟಮಿ, ಶ್ರೀಕೃಷ್ಣ ಜಯಂತಿ, ಕೃಷ್ಣಾಷ್ಟಮಿ ಮತ್ತು ಕೃಷ್ಣ ಜನ್ಮಾಷ್ಟಮಿ ಹೀಗೆ ಒಂದು ವಿಭಿನ್ನವಾದ ಒಂದು ನಾವು ಹೆಸರಿನಲ್ಲಿ ಕರಿತೇವೆ. ಆದರೆ ಆಚರಣೆ ಮಾತ್ರ ಎಲ್ಲರೂ ಕೂಡ ಒಂದೇ ರೀತಿಯಲ್ಲೇ ಮಾಡ್ತಾ ಇರ್ತಾರೆ. ಅವತ್ತಿನ ದಿವಸ ವಿಶೇಷವಾಗಿ ಕೃಷ್ಣನಿಗೆ ಪ್ರಿಯವಾದ ಒಂದು ಪ್ರಸಾದಗಳನ್ನು ಸಿದ್ಧತೆ ಮಾಡ್ತಾರೆ. ಚಕ್ಲಿ, ಕೋಡ್ಬಳೆ, ಲಡ್ಡು ಆಗಿರ್ಬೋದು. ಹಾಗೆಯೇ ಇನ್ನೊಂದು ಅಂತೂ ನಾವು ಮರೆಯೋ ಹಾಗಿಲ್ಲ, ಬೆಣ್ಣೆ. ಬೆಣ್ಣೆ ಅಂತೂ ಇರಲೇಬೇಕಾಗುತ್ತದೆ. ಬೆಣ್ಣೆ ಮೊಸರು ನಾವು ಪೂಜೆಗೆ ಇಡಲೇಬೇಕು. ಆ ರೀತಿಯಾಗಿ ಒಂದು ವಿಶೇಷವಾಗಿ ನಾವು ಪೂಜೆಯನ್ನು ಮಾಡ್ಕೊಳ್ತೇವೆ. ಇನ್ನು ದೇವಸ್ಥಾನದ ಬಗ್ಗೆ ನಾವು ಮಾತಾಡೋ ಹಾಗೆ ಇಲ್ಲ, ಯಾಕಂದ್ರೆ ಅಲ್ಲಿ ವಿಶೇಷವಾಗಿ ಅಲಂಕಾರ ಮಾಡಿರ್ತಾರೆ. ತುಳಸಿ ಮಾಲೆ ಹೂಗಳಿಂದ ಅಲಂಕಾರ ಮಾಡಿ ಅಲ್ಲಿಯೂ ಕೂಡ ಪ್ರಸಾದ ವಿತರಣೆ ಮಾಡ್ತಾ ಇರ್ತಾರೆ. ನೀವು ಮನೇಲೂ ಕೂಡ ಪೂಜೆ ಮಾಡಿಕೊಂಡು ನಂತರದಲ್ಲಿ ದೇವಸ್ಥಾನಕ್ಕೆ ಹೋಗಿ ಅಲ್ಲೊಂದು ತುಳಸಿ ಮಾಲೆಯನ್ನು ಕೊಟ್ಟು ಅದ ನಂತರದಲ್ಲಿ ಪೂಜೆ ಮಾಡಿಕೊಂಡು ಬರುವುದು ತುಂಬಾ ಒಳ್ಳೆಯದು. ನೋಡಿ, ಈಗ ನಾವು ಒಂದು ಬಲಗಡೆ ಕಾಲಿಂದ ನಾವು ಯಾವ ರೀತಿ ಒಂದು ಹೆಜ್ಜೆ ಗುರುತನ್ನು ಬರೆದಿದ್ದೇವೆ ಅದೇ ರೀತಿನೇ ಈಗ ನಾನು ಎಡಗಡೆಯಲ್ಲೂ ಸಹ ನಾನು ಎಡಗಡೆ ಕಾಲಿನ ಒಂದು ಗುರುತನ್ನು ಸಹ ಬರಿತಾ ಇದ್ದೇನೆ. ನೋಡಿ, ಎರಡು ಪಾದಗಳ ಗುರುತನ್ನು ನಾವು ಬರೆದ ನಂತರದಲ್ಲಿ ಮಧ್ಯದಲ್ಲಿ ಒಂದು ಚಿಕ್ಕದಾದ ಹೂವಿನ ಚಿತ್ರವನ್ನು ಬರೆದಿದ್ದೇನೆ. ಹಾಗೆ ಕಾಲಿನ ಪಾದದ ಮಧ್ಯದಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದಿದ್ದೇನೆ. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದೇ ರೀತಿಯಲ್ಲಿ ನೀವು ಒಂದು ಚಿತ್ರವನ್ನು ಬರೀಬಹುದು. ಹೆಜ್ಜೆ ಗುರುತು ನಮಗೆ ಬಹಳ ಬಹಳ ಮುಖ್ಯವಾದದ್ದು. ನೋಡಿ, ಹಾಗೆಯೇ ನಾನು ಒಂದು ಬೆರಳುಗಳ ಮಧ್ಯದಲ್ಲೂ ಕೂಡ ನಾನು ಸ್ವಲ್ಪ ಮಟ್ಟಿಗೆ ಅರಿಶಿಣದ ಪುಡಿ ಅಥವಾ ರಂಗೋಲಿ ಪೌಡರ್ ಇದ್ರೂ ಅದನ್ನು ಸಹ ನೀವು ಹಾಕ್ಬೋದು. ಈ ಕಲರ್ ಕಲರ್ ರಂಗೋಲಿಯಿಂದ ತುಂಬ ಚೆನ್ನಾಗಿ ಚಿತ್ರ ಬರೀತಾ ಇರ್ತಾರೆ. ಅದೇ ರೀತಿಯೇ ನೀವು ಕೂಡ ಒಂದು ಕಲರ್ಗಳನ್ನ ತೆಗೆದುಕೊಂಡು ಅದರಿಂದ ನೀವು ಈ ರೀತಿಯಾಗಿ ಹೆಜ್ಜೆ ಗುರುತನ್ನು ಸಹ ಬರೆಯಬಹುದು. ನೋಡಿ, ಈಗ ಎರಡು ರೀತಿಯ ಹೆಜ್ಜೆ ಗುರುತನ್ನು ನೋಡಿಕೊಂಡ್ವಿ. ಈಗ ಮೂರನೆಯದು ಯಾವ ರೀತಿ ಅಂತ ಹೇಳಿ ಈಗ ತಿಳಿದುಕೊಳ್ಳೋಣಂತೆ. ನೋಡಿ, ಈಗ ಮೂರನೇ ರೀತಿಯ ಹೆಜ್ಜೆ ಗುರುತನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಇದು ಇನ್ನೂ ಸುಲಭವಾಗಿರುತ್ತದೆ. ನೀವು ಏನ್ ಮಾಡ್ಬೇಕಂದ್ರೆ ಮೊದಲು ದೊಡ್ಡದಾಗಿರುವಂಥ ಎರಡು ವೃತ್ತಾಕಾರವಾಗಿ ಒಂದು ಎರಡು ಚಿತ್ರವನ್ನು ಬರ್ಕೊಳ್ಳಿ. ನಂತರ ಅದರ ಕೆಳಗೆ ಪುಟ್ಟದಾದ ಒಂದು ಸರ್ಕಲ್ ಅನ್ನು ಬರೀರಿ, ಅಂದ್ರೆ ವೃತ್ತಾಕಾರವನ್ನು ಹಾಕಿ ಅದ್ರ ಜಾಯಿಂಟ್ ಆಗಿರ್ಬೇಕು. ಎರಡನ್ನೂ ನೀವು ಸೇರ್ ಸೇರ್ಕೊಂಡು ಆ ಒಂದು ರಂಗೋಲಿಯನ್ನು ಹಾಕ್ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಒಂದ್ ರೀತಿಯಲ್ಲಿ ಹೇಳ್ಬೇಕು ಅಂದ್ರೆ ಇದು ಎಂಟು ನಾವು ಯಾವ ರೀತಿ ಬರಿತೀವೋ ಅದೇ ರೀತಿನೇ ಕಾಣಿಸ್ತಾ ಇದೆ. ನೋಡಿ, ಕೆಳಗಿನ ಪಾದ ಅಂದ್ರೆ ಇಮ್ಮಡಿ ಯಾವ ರೀತಿ ಇರುತ್ತೋ ಆ ಹಾಕೊಳ್ಳಿ, ಮೇಲೆ ನೀವು ಸ್ವಲ್ಪ ದೊಡ್ಡದಾಗಿರುವಂಥದ್ದು ಹಾಕೊಳ್ಳಿ. ನಂತರದಲ್ಲಿ ನಮಗೆ ಐದು ಬೆರಳುಗಳು ಯಾವ ರೀತಿ ಇರುತ್ತೆ ಕಾಲು ಬೆರಳುಗಳು ಅದೇ ರೀತಿನೇ ಒಂದು ರಂಗೋಲಿಯನ್ನು ಹಾಕೋಬಹುದು. ನೋಡಿ, ಎಷ್ಟು ಸುಲಭ ಅಂತೇಳಿ ನಿಮ್ಗೆ ಇದೇ ರೀತಿನೇ ಇನ್ನೂ ಎರಡು ರೀತಿಯಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಇದ್ರ ಮೇಲೂ ಅಷ್ಟೇ ನೀವು ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡಿ, ಹಾಗೇನೆ ಮಧ್ಯದಲ್ಲಿ ನಿಮ್ಗೆ ಎಷ್ಟೆಲ್ಲ ಸಾಧ್ಯನೋ ಅರಿಶಿಣ ಕುಂಕುಮ ಇಡ್ಬೋದು ಅಥವಾ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರಿಬೋದು. ಈ ರೀತಿಯಾಗಿ ನಿಮ್ಗೆ ಏನೆಲ್ಲ ಇಷ್ಟ ಆಗುತ್ತೋ ಆ ರೀತಿಯಲ್ಲಿ ನೀವು ಒಂದು ಸ್ವಲ್ಪ ಮಟ್ಟಿಗೆ ನೀವು ಒಂದು ಬದಲಾವಣೆಗಳನ್ನು ಮಾಡ್ಕೊಳ್ತಾ ಹೋಗ್ಬೋದು. ನಾನು ಹೆಜ್ಜೆ ಗುರುತುಗಳಿಗೆಲ್ಲ ನಾನು ಸ್ವಲ್ಪ ಮಟ್ಟಿಗೆ ರಂಗೋಲಿ ಹಾಕ್ತಾ ಇದ್ದೇನೆ. ಅಂದ್ರೆ ರಂಗೋಲಿ ಪೌಡರ್ ಅಂದ್ರೆ ನಾನು ಕಲರ್ ತೆಗೆದುಕೊಂಡಿದ್ದೇನೆ, ಹಳದಿ ಪೌಡರ್ ಅನ್ನು ಹಾಕ್ತಾ ಇದ್ದೇನೆ.
ನೋಡಿ, ನಾಲ್ಕು ರೀತಿಯದನ್ನು ತಿಳಿದುಕೊಂಡ್ರೆ ಎಷ್ಟು ಸುಲಭ ಅಂತೇಳಿ. ಈಗ ಮತ್ತೊಂದು ತಿಳಿಸ್ಕೊಟ್ನಲ್ಲ, ಅದು ಕೂಡ ತುಂಬಾನೇ ಸುಲಭ. ಈಗಂತೂ ಇನ್ನೂ ಸುಲಭ. ಯಾಕೆ ಅಂತಂದ್ರೆ ಇದನ್ನ ಚಿಕ್ಕ ಮಕ್ಕಳು ಸಹ ಮಾಡ್ಬೋದು. ಈಗ ನೀವು ಯು ಯಾವ ರೀತಿ ಬರೀತೀರೋ ಅದೇ ರೀತಿನೇ ನೀವು ಎರಡು ಕಾಲಿನ ಚಿತ್ರವನ್ನು ಬರೆದು ಅದಕ್ಕೆ ಒಂದು ಹೆಜ್ಜೆ ಗುರುತನ್ನು ಹಾಕ್ಬಿಟ್ರೆ ಅದು ಒಂದು ಕೃಷ್ಣನ ಹೆಜ್ಜೆಯ ಗುರುತಾಗಿ ಸಿದ್ಧತೆ ಆಗ್ಬಿಡುತ್ತದೆ. ಇದು ತುಂಬಾನೇ ಸುಲಭವಾಗಿ ಮಾಡುವಂಥದ್ದು. ನೋಡಿ, ಐದು ರೀತಿಯ ಹೆಜ್ಜೆ ಗುರುತುಗಳಾಯ್ತು. ಈಗ ಆರನೇದು ಯಾವ ರೀತಿ ಹಾಕೋದು ಅಂತ ನೋಡಿ ನೋಡ್ತಾ ನೋಡ್ತಾ ಇರ್ಬೋದು ನೀವು. ಹಾಗೆಯೇ ನಾನು ಈಗ ಶ್ರೀಕೃಷ್ಣನ ಆರಾಧನೆ ಮಾಡೋದ್ರಿಂದ ನಮಗೆ ಏನೆಲ್ಲ ಒಂದು ಫಲಗಳು ಅನ್ನುವುದಾದರೆ, ಜೀವನದಲ್ಲಿ ನಾವು ಒಂದು ತೆಗೆದುಕೊಳ್ಳುವಂಥ ನಿರ್ಧಾರಗಳು ತುಂಬಾನೇ ಸ್ಪಷ್ಟವಾಗಿರ್ತದೆ. ಹಾಗೆಯೇ ನಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯ ಗೊಂದಲಗಳು ಉಂಟಾಗುವುದಿಲ್ಲ. ಇದರಿಂದ ನಮಗೆ ಒಳ್ಳೆಯದೇ ಆಗ್ತಾ ಹೋಗುತ್ತದೆ ಅನ್ನೋ ಒಂದು ನಂಬಿಕೆ ಮೇಲೆ ನಾವು ಈ ಒಂದೊಂದು ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡ್ತೇವೆ. ಹಾಗೆಯೇ ನಾನು ನಿಮಗೆ ವೈಯಕ್ತಿಕವಾಗಿ ಸಲಹೆ ಕೊಡೋದೇನು ಅಂತಂದರೆ, ನಿಮ್ಮ ಮನೇಲಿ ಪುಟ್ಟ ಮಕ್ಕಳಿತ್ತು ಅಂತಂದರೆ ಅವ್ರ ಕೈಲೇ ಈ ರಂಗೋಲಿಯನ್ನು ಹಾಕೋದಕ್ಕೆ ಕೊಡಿ. ಯಾಕಂತಂದರೆ ಅವರು ಕೂಡ ನಮ್ಮ ಸಂಪ್ರದಾಯವನ್ನು ತಿಳ್ಕೊಂಡಂಗಾಗುತ್ತೆ, ಹಾಗೆ ಅವ್ರಿಗೂ ಒಂಥರ ಖುಷಿ ಆಗುತ್ತೆ. ಆಮೇಲೆ ಮತ್ತೊಂದೇನಪ್ಪ ಅಂತಂದರೆ, ಎರಡು ಹಬ್ಬಗಳು ನಾವು ಮಕ್ಕಳಿಗೆ ಬಿಡಬೇಕು. ಅವರ ಒಂದು ಅವರ ಇಮ್ಯಾಜಿನ್, ಅವ್ರು ಯಾವ ಥರನಾದ್ರೂ ಒಂದು ಆಚರಣೆ ಮಾಡಲಿ, ಯಾವ ಥರನಾದ್ರೂ ರಂಗೋಲಿ ಹಾಕಲಿ, ಅವ್ರಿಗೆ ಬಿಟ್ಬಿಡಿ. ಯಾವುದಪ್ಪ ಅಂತಂದರೆ ಒಂದು ಕೃಷ್ಣ ಜನ್ಮಾಷ್ಟಮಿ, ಮತ್ತೊಂದು ಸರಸ್ವತಿ ಹಬ್ಬ. ಎರಡೂ ಕೂಡ ವಿಶೇಷವಾದದ್ದು, ಎರಡೂ ಕೂಡ ಮಕ್ಕಳಿಗೆ ಉಪಯೋಗವಾಗುವಂಥದ್ದು. ಮಕ್ಕಳ ಒಂದು ಶೈಕ್ಷಣಿಕ ವಿದ್ಯಾಭ್ಯಾಸ ಆಗಿರ್ಬೋದು, ಅವರ ಒಂದು ಏನೇ ಒಂದು ಕೋರಿಕೆ ಆಗಿರ್ಬೋದು, ಎಲ್ಲದೂ ಕೂಡ ಮಕ್ಕಳ ನಂಬಿಕೆ ಮೇ ಮೇಲೇನೆ ಇರುತ್ತೆ. ಯಾಕಂದ್ರೆ ಮಕ್ಕಳು ನಾವು ದೇವರು ಅಂತೇವೆ. ಹಾಗಾಗಿ ಅವರ ಒಂದು ನಂಬಿಕೆ ಮೇಲೆ ನಾವು ಅವರ ಒಂದು ಅವರ ಒಂದು ಇಮ್ಯಾಜಿನ್ ಯಾವ ರೀತಿ ಇರುತ್ತೋ ಅವ್ರು ಆ ಥರನೇ ಆಚರಣೆ ಮಾಡ್ತಾ ಬರ್ತಾರೆ. ಹಾಗೇನೆ ಅವ್ರಿಗೆ ಒಳ್ಳೇದಾಗ್ತಾ ಬರ್ತದೆ. ಸೊ ನೀವು ನಿಮ್ಮ ಮನೇಲಿ ಮಕ್ಕಳಿದ್ರೆ ಆ ಮಕ್ಕಳಿಗೆ ಬಿಟ್ಬಿಡಿ, ಆ ಮಕ್ಕಳು ತುಂಬಾ ಖುಷಿಯಾಗಿ ಇದನ್ನ ಆಚರಣೆ ಮಾಡ್ತಾ ಹೋಗ್ತಾರೆ. ನೋಡಿ, ಈಗ ಆರು ರೀತಿಯದು ಏಳನೇ ರೀತಿಯಲ್ಲಿ ಒಂದು ಶಂಕು ರೀತಿಯಲ್ಲಿ ಬರೆದಿದ್ದೇನೆ. ಮತ್ತೊಂದು ಈಗ ಜಸ್ಟ್ ನಾವು ಎಸ್ ಯಾವ ರೀತಿ ಬರಿತೀವೋ ಅದೇ ರೀತಿಯಲ್ಲಿ ನಾವು ಒಂದು ಮಾರ್ಕನ್ನು ಬರೆದ್ಬಿಟ್ಟು ಅದ್ರ ಮೇಲೆ ನಾವು ಹೆಜ್ಜೆ ಗುರುತನ್ನು ಬರೆದ್ರೆ ಅದು ಒಂದು ಹೆಜ್ಜೆ ಗುರುತಾಗ್ಬಿಡುತ್ತೆ. ಮಧ್ಯದಲ್ಲಿ ಸ್ವಸ್ತಿಕ್ ಚಿಹ್ನೆ, ನೀವು ಯಾವ ರೀತಿ ಜಸ್ಟ್ ಒಂದು ಅರಿಶಿನ ಕುಂಕುಮ ಇಡ್ಬೋದು ಅಥವಾ ಒಂದು ಸ್ವಸ್ತಿಕ್ ಚಿಹ್ನೆ ಬರಿಬೋದು. ಈ ರೀತಿಯಾಗಿ ನೋಡಿ, ನಾನು ಎಷ್ಟು ಸುಲಭವಾಗಿ ತಿಳಿಸ್ಕೊಟ್ಟಿದ್ದೇನೆ ಅಂತೇಳಿ. ಈಗ ಹೆಜ್ಜೆ
ಇದರ ಜೊತೆಯಲ್ಲಿ ಪೂಜಾ ವಿಧಾನ ಆಗಿರ್ಬೋದು, ಹಾಗೆ ಶುಭ ಮುಹೂರ್ತ ಆಗಿರ್ಬೋದು, ಎಲ್ಲದರ ಬಗ್ಗೆ ನಾವು ಈಗಾಗಲೇ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂಜಾ ವಿಧಾನವನ್ನು ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ಶುಭ ಮುಹೂರ್ತ ತಿಳ್ಕೊಂಡು ಪೂಜೆ ಮಾಡಿ, ತುಂಬಾ ಒಳ್ಳೆಯದು. Thank you.